ಈ ಒಂದು ಕಾರ್ಯಕ್ರಮ ವರ್ಷದ ಕಾರ್ಯಕ್ರಮ, 2024ರ ಕಾರ್ಯಕ್ರಮ, ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ ಪುಣ್ಯಾಶ್ರಮದ 8ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಕೃತಜ್ಞತಾ ಸಮಾರಂಭಕ್ಕೆ ತಮ್ಮೆಲ್ಲರೂ ಕೂಡ ಪ್ರೀತಿಯಿಂದ ಆಗಮಿಸಿದಿರಿ. ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತಾ, ವೇದಿಕೆಯಲ್ಲಿ ಹಿರಿಯರಿದ್ದಾರೆ, ನಮ್ಮ MTB ನಗರಾಜ್ sir ಅವರಿದ್ದಾರೆ. ನಾನು MTB ನಗರಾಜ್ sir ಅವರಿಗೆ ನನಗೆ ಯಾರೋ ಒಬ್ರು ಮಾಹಿತಿ ನೀಡಿದ್ರು, ಸಹಾಯ ನೀಡ್ತಾರೆ MTB ನಗರಾಜ್ sir ಅಂತ. ನಾನು ಅನ್ಕೊಂಡೆ ಇವ್ರನ್ನ ಹೆಂಗೆ ಭೇಟಿ ಮಾಡಬೇಕು ದೊಡ್ಡ ವ್ಯಕ್ತಿಗಳನ್ನ, ಯಾಕೆಂದ್ರೆ ನಾನು ಸುಮಾರು ಜನರ ಮನೆ ಬಾಗಿಲಿಗೆ ಹೋಗಿ ವಾಪಸ್ ಬಂದಿದ್ದೀನಿ, MPಗಳ ಮನೆ ಬಾಗಿಲಿಗೆ ಹೋಗಿದ್ದೀನಿ. ಅಂದ್ರೆ ನಾವು ಕಾಮನ್ ಮ್ಯಾನ್ಗಳು, ಅಂದ್ರೆ ಸಿಂಪಲ್ ಆಗಿರುವಂತಹ ವ್ಯಕ್ತಿ ನಾನು. ಯಾರೇ ನೋಡಿದ್ರು ನನ್ನ ಒಂಥರ ಸರಳವಾಗಿದ್ದೀನಿ, ನಾನು ಯಾರೋ ಫೌಂಡರು ಅನ್ನಲ್ಲ, ಅಧ್ಯಕ್ಷರು ಅನ್ನಲ್ಲ, ಏನೂ ಇಲ್ಲ, ಸರಳವಾಗಿರ್ತೀವಿ. ಹಾಗಾಗಿ ಯಾರ ಥರ ಮನೆಗೆ ಹೋಗಿ ನಾನು ಈ ಥರ ಮಾಡ್ತೀನಿ ಅಂದ್ರೆ ಅವ್ರು ನಂಬೋದೇ ಇಲ್ಲ. ಇನ್ನು ಇವ್ರನ್ನ ಹೆಂಗೆ ಭೇಟಿ ಮಾಡಬೇಕು ಅಂತ ನಿರ್ಧಾರ ಮಾಡಿ ಯಾರೋ ಒಬ್ರು ಮಾಹಿತಿ ನೀಡಿದ್ರು, ಅವ್ರ ಕಡೆಯಿಂದ ಅವರ ಮನೆಗೆ ಹೋದೆ. ಮನೆಗೆ ನಾನು ಒಬ್ಬ ಹೋಗ್ಲಿಲ್ಲ, ನನ್ನ ಆಶ್ರಮದಲ್ಲಿ ಜ್ಯೋತಿ ಅಂತ ಒಂದು ಮಗು ಇದೆ, 6 ವರ್ಷದ ಜ್ಯೋತಿ. ಯಾಕೆಂದ್ರೆ ಇದೆಲ್ಲ ಹೇಳ್ಬೇಕಾದ್ರೆ ಕಣ್ಣಲ್ಲಿ ನೀರು ಬರ್ತದೆ ಒಂದು ಸಂದರ್ಭ. ಅಂದ್ರೆ ಬೆಡ್ ರಿಡನ್ ಮಕ್ಕಳು ನಮ್ಮಲ್ಲಿ ಒಂದು 4 ಮಕ್ಕಳಿದ್ದಾವೆ, ಬೆಡ್ ರಿಡನ್ ಮಕ್ಕಳೀಗ ಒಂದು 4-5 ಮಕ್ಕಳಿದ್ದಾವೆ, ಮಾನಸಿಕ ಅಸ್ವಸ್ಥ ಮಕ್ಕಳಿದ್ದಾವೆ, ಫಿಸಿಕಲ್ ಹ್ಯಾಂಡಿಕ್ಯಾಪ್ ಮಕ್ಕಳಿದ್ದಾರೆ, ಬ್ಲೈಂಡ್ಸ್ ಇದ್ದಾರೆ. ಈ ತರ ಮಕ್ಕಳುಗಳನ್ನ ಸರ್ವಸಾಮಾನ್ಯವಾಗಿ ಸಾಕುವಂಥದ್ದು ತುಂಬಾ ಕಷ್ಟಕರವಾದದ್ದು. ದಾನಿಗಳ ಅಗತ್ಯ ಅನಿವಾರ್ಯ ನಮಗೆ ಇದೆ. ಹಾಗಾಗಿ ಅವ್ರ ಮನೆಗೆ ಜ್ಯೋತಿನ ಕರ್ಕೊಂಡು ಹೋದೆ, ಹೇಳ್ದೆ ಇರೋ ವಿಚಾರನ ಹೇಳ್ದಾಗ ಸಡನ್ ಆಗಿ ಅವ್ರೇನು ಮಾತಾಡಲಿಲ್ಲ. 10,000 ರೂಪಾಯಿನ ಕ್ಯಾಶ್ ಸ್ಪಾಟಲ್ಲಿ ಕೊಟ್ಟು ನನ್ನ ಕೈಗೆ, ನಿಮ್ಗೆ ಒಳ್ಳೇದಾಗ್ಲಿ ಹೋಗಪ್ಪ ಅಂದ್ರು. ಮತ್ತೆ ನಾನು ಅವ್ರ ಮನೆಯಿಂದ ನಮ್ಮ ಆಶ್ರಮಕ್ಕೆ ಬರೋಷ್ಟರಲ್ಲಿ ಒಂದು ಲೋಡು ರೇಷನ್ ಐಟಮ್ಸ್ ಬಂದು ನಿಂತಿದ್ ಗಾಡಿ. ನಾನು ಅವ್ರ ಮನೆಯಿಂದ ನಮ್ಮ ಮನೆಗೆ ಬರೋಷ್ಟರಲ್ಲಿ ಒಂದು ಆಟೋ, ದೊಡ್ಡ ಆಟೋದಲ್ಲಿ ತುಂಬಾ 10 ಮೂಟೆ ಅಕ್ಕಿ, ಎಣ್ಣೆ, ದಿನಸಿ ಸಾಮಗ್ರಿಗಳೆಲ್ಲ ಬಂದು ವಿಚಾರವನ್ನ ತಿಳ್ಕೊಂಡ್ರು, ನನ್ನ ಆಶ್ರಮಕ್ಕೆ ಕಳ್ಸ್ಕೊಟ್ರು. ಅವಾಗ ನಾನು ಅನ್ಕೊಂಡೆ, ನಮ್ಮ ಗುರುಗಳು ನಮ್ಮ ವಿಚಾರವನ್ನು ತಿಳ್ಕೊಂಡಿದ್ದಾರೆ, ಸಹಾಯ ಮಾಡಿದ್ದಾರೆ ಅಂತ. ಅವತ್ತಿನಿಂದ ಒಂದು ವರ್ಷದ ವಿಚಾರ ಇದು, ಒಂದೂವರೆ ವರ್ಷದ ಹಿಂದೆ ವಿಚಾರ. ಪ್ರತಿ ತಿಂಗಳುಗಳು ಕೂಡ ಪ್ಯಾಂಪರ್ಸ್ ಆಗಿರ್ಬೋದು ಮಕ್ಕಳುಗಳಿಗೆ, ಮೆಡಿಸಿನ್ಸ್ ಆಗಿರ್ಬೋದು, ರೇಷನ್ ಕಿಟ್ ಆಗಿರ್ಬೋದು. ನನಗನ್ಸ್ತದೆ ಇವ್ರನ್ನ ತಿಂಗಳು ತಿಂಗಳು ನನಗೆ ಕೇಳೋದು ಅಂತ. ಆದ್ರೆ ಗುರುಗಳು ಏನ್ ಮಾಡ್ತಾರೆ ಗೊತ್ತಾ, ಅವರೇ ಫೋನ್ ಮಾಡ್ಬಿಡ್ತಾರೆ, ಹೆಂಗ್ ನಡೀತಾ ಇದೆಯಪ್ಪ ಆಶ್ರಮ ಮುನಿರಾಜ್ ಅಂತ. ಗುರುಗಳೇ ಹಿಂಗಿದೆ ನಡೀತಾ ಇದೆ, ನನಗೆ ಕೇಳಕ್ ನಾಚಿಕೆ, ಅಕ್ಕಿ ಕೊಡಿ ಗುರುಗಳೇ, ಅದು ಕೊಡಿ, ಇದು ಕೊಡಿ, ಹೆಂಗ್ ಕೇಳೋಣ ಬಾಯ್ಬಿಟ್ಟಿ ಅಂತ. ಅವ್ರು ಹೇಳ್ತಾರೆ, ನಿಂಗೆ ಅಕ್ಕಿ ಬೇಕಾ ಏನ್ ಬೇಕು? ಹ್ಞೂ ಗುರುಗಳೇ ಅಂತೀನಿ. ಎಷ್ಟು ಅಂತ ಹೇಳಲ್ಲ, ಪ್ರತಿ ತಿಂಗಳು ನನ್ನ ಆಶ್ರಮಕ್ಕೆ ಮೆಡಿಸಿನ್ಸು ವಿತ್ ರೇಷನ್ ಐಟಮ್ಸ್ನ ಕಳಿಸ್ತಾ ಬರ್ತಾ ಇದ್ದಾರೆ. ಮತ್ತೆ ಇದಕ್ಕಿಂತ ಹೆಚ್ಚಾಗಿ ನನ್ನ ಆಶ್ರಮನೇ ಅಂತಲ್ಲ, ಸುಮಾರು 30 ಆಶ್ರಮಗಳಿಗೆ, ಅನಾಥಾಶ್ರಮಗಳು, ರುದ್ರಾಶ್ರಮಗಳು ಮತ್ತೆ ವಿಶೇಷ ಮಕ್ಕಳ ಆಶ್ರಮಗಳಿಗೆ ಧನ ಸಹಾಯ ಮತ್ತೆ ಆ ಒಂದು ಆಶ್ರಮಕ್ಕೆ ಬೇಕಾಗಿರುವಂತಹ ದಿನಸಿ ಸಾಮಗ್ರಿಗಳ ಸಹಾಯವನ್ನ ಮಾಡ್ತಾ ಬರ್ತಾ ಇದ್ದಾರೆ ಗುರುಗಳು. ನನಗೆ ತುಂಬಾ ಖುಷಿಯಾಗುತ್ತೆ. ಇದಷ್ಟೇ ಅಲ್ಲದೆ ನಾನೊಂದು ವಿಚಾರನ ಶೇರ್ ಮಾಡಿದೆ, ಗುರುಗಳೇ, ಈ ತರ ನಮ್ಮ ದೃಷ್ಟಿದೋಷ ಉಳ್ಳವರು, ಬ್ಲೈಂಡ್ ಕಣ್ಣಿಲ್ದಿರುವಂತವ್ರು BA ಮಾಡ್ತಾ ಇದ್ದಾರೆ, BCom, MCom, ಈ ಎಲ್ಲ ಜರ್ನಲಿಸಮ್, PhD ಎಲ್ಲ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನಾದ್ರೂ ನಿಮ್ ಕಡೆಯಿಂದ ಆಗ್ಬೇಕಲ್ಲ ಗುರುಗಳೇ ಅಂದೆ. ಸರಿ, ಏನ್ ಮಾಡೋಣ ಹೇಳಪ್ಪ ಅಂದ್ರು. ಗುರುಗಳೇ, ಅವ್ರಿಗೆಲ್ರಿಗೂ ಬ್ಯಾಗ್ ಅವಶ್ಯಕತೆ ಇದೆ, ಒಂದು ವಾಟರ್ can ಅವಶ್ಯಕತೆ ಇದೆ, ಮತ್ತೆ ಅವ್ರು ಬರ್ಸುವಂತ ಸ್ಟಿಕ್ಕುಗಳು ಅವಶ್ಯಕತೆ ಇದೆ, ಮತ್ತೆ ನೀನೇ ಒಂದು ಡೇಟ್ ಫಿಕ್ಸ್ ಮಾಡ್ಬಿಡು ಕೊಟ್ಬಿಡೋಣ ಅಂತ. ಒಂದು 3 ದಿನದ ಡೇಟ್ ಕೊಟ್ಟೆ. ಅವತ್ತಿಗೆ ಆಲ್ರೆಡಿ ಅವ್ರ ಮನೆ ತಾವೆಲ್ಲ ರೆಡಿ ಇದ್ದು, ಅವತ್ತು ಕನಿಷ್ಠ 500 ಜನಕ್ಕೆ ಅವತ್ತು ಒಂದು ಬ್ಯಾಗ್ಗಳು, ಸ್ಟಿಕ್ಸು, ಮತ್ತೆ ಎಲ್ರಿಗೂ ಧನ ಸಹಾಯವನ್ನೆಲ್ಲ ಕೊಟ್ಟು ಅವ್ರನ್ನ ಖುಷಿ ಖುಷಿಯಾಗಿ ಕಳಿಸ್ಕೊಟ್ರು. ಅದಷ್ಟೇ ಅಲ್ಲದೆ ಪ್ರತಿ ತಿಂಗಳು 12ನೇ ತಾರೀಕು ಕನಿಷ್ಠ 1,000 ಜನ ಕುಟುಂಬಗಳಿಗೆ, ಅಂಗವಿಕಲರ ಕುಟುಂಬಕ್ಕೆ ಧನ ಸಹಾಯವನ್ನ ಮಾಡ್ತಿರುವಂತ ಹೃದಯವಂತ ಶ್ರೇಷ್ಠವಂತ ರಾಜಕಾರಣಿ ಯಾರಾದ್ರೂ ಇದ್ರೆ ಅದು ನಮ್ಮ MTB ನಗರಾಜ್ ಅಪ್ಪಾಜಿ ಅವರು. ಹಾಗಾಗಿ ಇವರ ಸೇವೆ ಮತ್ತಷ್ಟು ಹೆಚ್ಚಾಗ್ಲಿ ಅನ್ನೋದೇ ನನ್ನ ಒಂದು ಆಶಯ. ಭಗವಂತನ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳೋಣ, ಅವರಿಗೆ ದೀರ್ಘ ಆಯಸ್ಸು ಆರೋಗ್ಯವನ್ನ ಕೊಟ್ಟು ಕಾಪಾಡು, ನಮ್ಮಂತವರ ಪಾಲಿಗೆ ಆ ಹೃದಯವಂತ ಇದ್ದಾರೆ ಅಂತ ನಾನು ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹದ ಚಪ್ಪಾಳೆಯನ್ನ ಹಿರಿಯರಿಗೆ ನೀಡಿ ಗೌರವಿಸಬೇಕು. ಆದ್ರೆ ಇವತ್ತು ಕಾರ್ಯಕ್ರಮಕ್ಕೆ ಬರಲು ಕೂಡ ಸಾಧ್ಯ ಆಗಲ್ಲ ಅಂತ ಹೇಳಿದ್ರು. ನಾನಂದೆ, ಗುರುಗಳೇ ನೀವೇನ್ ಮಾಡ್ತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ, ನೀವು ಬರಲೇಬೇಕು ಅಂತ. ಆ ಒಂದು ನನ್ನ ಪ್ರೀತಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೆ ನಮ್ಮ